ನಮಸ್ಕಾರ ವೀಕ್ಷಕರೇ, ಬಯೋಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ತಮ್ಮೆಲ್ಲರಿಗೂ. ಸೊ ಇವತ್ತಿನ ದಿನ ನಾವೊಂದು ವಿಶೇಷವಾಗಿರ್ತಕ್ಕಂಥ ಒಂದು ಸೊಪ್ಪಿನ ಸಸ್ಯವನ್ನ ನೋಡ್ತಾ ಹೋಗೋಣ. ಇದು ಒಂದು ರೀತಿಯಾಗಿರ್ತಕ್ಕಂಥ ಸಂಜೀವಿನಿ ಅಂತಾನೆ ಹೇಳ್ಬೋದು. ಸೊ ಆ ರೀತಿಯಾಗಿರ್ತಕ್ಕಂಥ ಒಂದು ಸಸ್ಯ ಇದು. ಸೊ ಅಂದ್ರೆ ಎದಕ್ಕೋಸ್ಕರ ಅಂತಂದ್ರೆ ಅಷ್ಟು ರೀತಿಯಾಗಿ ವಿವಿಧ ಡಿಸೀಸ್ಗಳಿಗೆ, ಅಂದ್ರೆ ಬೇರೆ ಬೇರೆ ಥರದ ನಂಬರ್ ಆಫ್ ಡಿಸೀಸ್ಗಳಿಗೆ ಇದು ಏನ್ ಮಾಡುತ್ತೆ ಅಂತಂದ್ರೆ ಆ ರೋಗಗಳನ್ನ ವಾಸಿ ಮಾಡ್ತಕ್ಕಂಥ ಗುಣಲಕ್ಷಣ ಇರತಕ್ಕಂಥ ಒಂದು ಸಸ್ಯ ಇದು. ಸೊ ಹಾಗಾಗಿ ಇದು ಒಂದು ಆಯುರ್ವೇದ ಪದ್ಧತಿನಲ್ಲೂ ಮತ್ತು ಸಾಂಪ್ರದಾಯಿಕ ಔಷಧಿ ಪದ್ಧತಿನಲ್ಲೂ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸ್ಥಾನವನ್ನ ಪಡ್ಕೊಂಡಿರ್ತಕ್ಕಂಥ ಒಂದು ಸಸ್ಯ ಇದು. ಸೊ ಹಾಗಾಗಿ ಈ ಸಸ್ಯ ಒಂದು ವಿಶೇಷ ಅಂತ ಅನ್ಸ್ಕೊಳತ್ತೆ. ಮತ್ತಾಮೇಲೆ ಇದು ದೈವಿಕವಾಗಿನೂ ಇದಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಉತ್ತಮ ಸ್ಥಾನ ಇರುತ್ತೆ. ಸೊ ಆ ರೀತಿಯಿಂದನೂ ಈ ಒಂದು ಸಸ್ಯ ಒಂದು ಅಗ್ರಸ್ಥಾನದಲ್ಲಿರುತ್ತೆ. ಮತ್ತಾಮೇಲೆ ತಾಂತ್ರಿಕ ವಿದ್ಯೆ ಅಂತ ಏನ್ ಕರೀತಾರಲ್ಲ, ಒಂದು ತಾಂತ್ರಿಕವಾಗಿ ಅಂದ್ರೆ ಆ ಟೆಕ್ನಿಕ್ ಅನ್ನ ಯೂಸ್ ಮಾಡ್ಕೊಂಡು ಸೊ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ಕೊಂತಕ್ಕಂಥ ಒಂದು ಕಾನ್ಸೆಪ್ಟ್ ಏನಿದೆಯಲ್ಲ, ಸೊ ಅದರಲ್ಲೂ ಸಮೇತನು ಈ ಒಂದು ಸಸ್ಯ ಅದರದೇ ಆಗಿರ್ತಕ್ಕಂಥ ಒಂದು ಪಾಲುದಾರಿಕೆಯನ್ನ ಹೊಂದಿರುತ್ತೆ. ಸೊ ಹಾಗಾಗಿ ಈ ಒಂದು ಸಸ್ಯ ಏನಿದೆಯಲ್ಲ, ಸೊ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಸಸ್ಯ ಇದು. ಇದು ಅದು ಯಾವ್ದಪ್ಪ ಅಂತಂದ್ರೆ ಸೊ ಅದೇನೆ ನಾವೆಲ್ಲರೂ ನೋಡಿರ್ತಕ್ಕಂಥ ಒಂದು ಉತ್ತರಾಣಿ ಅಂತ. ಓಕೆನಾ? ಉತ್ತರಾಣಿ ಅಂತಕ್ಕಂಥ ಸಸ್ಯ ಈ ರೀತಿಯಾಗಿ ವಿವಿಧ ರೀತಿನಲ್ಲಿ ಏನಾಗುತ್ತೆ ಅಂದ್ರೆ ಔಷಧಿಯ ಗುಣಗಳನ್ನ ಹೊಂದಿದ್ದು ಅದು ಔಷಧಿಯಾಗಿ ನಮ್ಮ ಜನಗಳಿಗೆ ಒಂದು ಸರ್ವಿಸ್ ಅನ್ನ ಕೊಡ್ತಾ ಇದೆ. ಸೊ ಅದನ್ನ ನಮ್ಮ ಭಾಗದಲ್ಲಿ ಏನು ಅಂತಂದ್ರೆ ಅದರ ಚಿಗುರೆಲೆಗಳನ್ನ ಏನ್ ಮಾಡ್ತಾರೆ ಅಂತಂದ್ರೆ ಸೊ ಒಂದು ಆಹಾರವನ್ನಾಗಿ ಬಳಸ್ತಕ್ಕಂಥ ಒಂದು ಪದ್ಧತಿ ನಮ್ಮ ಭಾಗದ, ಅಂದ್ರೆ ಮಧ್ಯ ಕರ್ನಾಟಕದ ಭಾಗದ ಅಥವಾ ಬಯಲು ಸೀಮೆದ ಕರ್ನಾಟಕ ಏನಿದೆಯಲ್ಲ, ಸೊ ಈ ಭಾಗಗಳಲ್ಲಿ ಅದನ್ನ ಆಸ್ ಎ ಫುಡ್ ಆಗಿ ಅಂದ್ರೆ ಆಹಾರವನ್ನಾಗಿ ಸೇವನೆ ಮಾಡ್ತಕ್ಕಂಥದ್ದು, ಅದು ಲೀಫಿ ವೆಜಿಟೇಬಲ್ ಆಗಿ ಅಂದ್ರೆ ಸೊಪ್ಪಾಗಿ ಯೂಸ್ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಸೊ ಹಾಗಾಗಿ ಆ ಒಂದು ಸಸ್ಯ ಮತ್ತೆ ಅದರ ಒಂದು ಏನು ಔಷಧಿಯ ಗುಣಗಳು ಏನಿದೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಡಿಸ್ಕಸ್ ಮಾಡ್ತಾ ಹೋಗೋಣ. ಬನ್ನಿ ವೀಕ್ಷಕರೇ, ಈಗ ನಾವು ವಿಡಿಯೋದಲ್ಲಿ ಸಸ್ಯವನ್ನ ನೋಡ್ತಾ ಡಿಸ್ಕಸ್ ಮಾಡೋಣ.
ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇವಾಗ ಇದರ ಒಂದು ಔಷಧಿಯ ಗುಣಗಳನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನಾವು ನಮ್ಮ ಭಾಗದಲ್ಲಿ ಇದನ್ನ ಮೂಲತಃ ಏನಕ್ಕೆ ಬಳಸ್ತಾರೆ ಅಂತಂದ್ರೆ, ಇದ್ರ ಕಡ್ಡಿಯಿಂದ ಹಲ್ಲುಜ್ತಕ್ಕಂಥ ಒಂದು ಸರ್ವೇ ಸಾಮಾನ್ಯವಾದ ಒಂದು ಪದ್ಧತಿ ನಮ್ಮ ಭಾಗದಲ್ಲಿದೆ. ಸೊ ಇದ್ರ ಕಡ್ಡಿಗಳಿಂದ ಹಲ್ಲುಜ್ಜಿದ್ರೆ ಹಲ್ಲಿನ ಸಂಪೂರ್ಣ ಆರೋಗ್ಯವನ್ನ ನಾವು ಸುಧಾರಿಸ್ಬೋದು, ಗಟ್ಟಿಮುಟ್ಟಾಗಿರ್ತಕ್ಕಂಥ ಆರೋಗ್ಯ ಸೊ ಇದರ ಕಡ್ಡಿಯಿಂದ ಬಳಸ್ತಾರೆ. ಮತ್ತಾಮೇಲೆ ಇನ್ನೊಂದೇನಂದ್ರೆ ಇದರ ಆ ಬೇರಿನ ಬೂದಿ ಏನಿರುತ್ತಲ್ಲ, ಆ ಬೂದಿಯಿಂದನೂ so as a tooth powder, ಅಂದ್ರೆ ಹಲ್ಲುಜ್ಜೋದಕ್ಕೆ ಬೇಕಾಗಿರ್ತಕ್ಕಂಥ ಟೂತ್ ಪೌಡರ್ ತರ, ಸೊ ಅದ್ರ ಬೂದಿಯಿಂದ ನಾವು ಹಲ್ಲುಜ್ಜೋದ್ರಿಂದ ಹಲ್ಲಿನ ಸಂಪೂರ್ಣ ಆರೋಗ್ಯ ಏನಾಗುತ್ತೆ ಅಂತಂದ್ರೆ ಸುಧಾರಿಸುತ್ತೆ. ಮತ್ತಾಮೇಲೆ ಇನ್ನ ಯಾವ ಯಾವ ಥರದ್ರಲ್ಲಿ ಯೂಸ್ ಆಗುತ್ತೆ ಇದು ಅಂತಂದ್ರೆ, ಎಲ್ಲ ತರಹದ ಮೂಲವ್ಯಾಧಿಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಓಕೆನ್ರಾ? ಅಂದ್ರೆ ಎಲ್ಲ ತರದ ಮೂಲವೇದಿ ಅಂದ್ರೆ ಮೂಲವೇದಿಗಳಲ್ಲಿ ವಿಧಗಳಿದಾವಲ್ಲ, ಸೊ ಆ ಎಲ್ಲ ತರದ ಮೂಲವೇದಿಯನ್ನ ನಿವಾರಣೆ ಮಾಡುತ್ತೆ. ಮತ್ತಾಮೇಲೆ ಯಾರಿಗಾದ್ರೂ ಸೊ ಈ ಮಕ್ಕಳ ಫಲ ಇಲ್ಲ ಅಂತಂದ್ರೆ ಈ ಸಸ್ಯವನ್ನ ಉಪಯೋಗ ಮಾಡೋದ್ರಿಂದ ಕ್ರಮಬದ್ಧವಾಗಿ ಸೊ ಅವರಿಗೆ ಮಕ್ಕಳ ಫಲ ಆಗೋದಕ್ಕೆ ಅವಕಾಶಗಳಿರುತ್ತೆ. ಏನಕ್ಕಂತಂದ್ರೆ ಗರ್ಭಕೋಶದ ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಒಂದು ಅಂಶ, ಗುಣ ಈ ಸಸ್ಯದಲ್ಲಿ ಇರುತ್ತೆ. ಇದರ ಮತ್ತೊಂದು ಉಪಯೋಗ ಏನಂತಂದ್ರೆ ಕರಳಿನ ಶುದ್ಧೀಕರಣವನ್ನ ಮಾಡುತ್ತೆ. ಅಂದ್ರೆ ಸಣ್ಣ ಕರಳಿನಲ್ಲಿ ಇರ್ತಕ್ಕಂಥ ವೇಸ್ಟ್ ಮಟೀರಿಯಲ್ಸ್ಗಳನ್ನ, ವಿಷಪೂರಿತ ಆಹಾರ ಏನು ಸೇರ್ಪಡೆಯಾಗಿರುತ್ತಲ್ಲ, ಸೇರ್ಕೊಂಡಿರುತ್ತಲ್ಲ, ಸೊ ಅದನ್ನ ಆಚೆ ಹಾಕೋದಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ಆಮೇಲೆ ನಮ್ಮ ಭಾಗದಲ್ಲಿ ತುಂಬಾ ಕಷ್ಟದ ದಿನಗಳು ಬಂದಾಗ ಈ ಕಡ್ಡಿನಲ್ಲಿರ್ತಕ್ಕಂಥ ಒಂದು ಕಾಳುಗಳೇನಿರುತ್ತಲ್ಲ ಅದನ್ನ ಅನ್ನದ ರೂಪದಲ್ಲಿ ಬಳಸಿರ್ತಕ್ಕಂಥ ಒಂದು ಸಂದರ್ಭಗಳು ಸಹ ಇದ್ದಾವೆ. ಆ ರೀತಿ ಬಳಸೋದ್ರಿಂದ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಚೈತನ್ಯ ಮತ್ತು ಶಕ್ತಿಯನ್ನು ಕೊಡುತ್ತೆ. ನಮಗೆ ಇದು ಈ ಥರ ಅನ್ನ ತಿನ್ನೋದ್ರಿಂದ ನಮಗೆ ಬೇಗ ಹೊಟ್ಟೆ ಹಸಿಯೋದಿಲ್ಲ, ಅಂದರೆ ಶಕ್ತಿ ಜಾಸ್ತಿ ಇರುತ್ತೆ. ಸೊ ಆ ರೀತಿಯಾಗಿ ಇದು ಕೆಲಸ ಮಾಡುತ್ತೆ. ಮತ್ತು ಆಮೇಲೆ ಜೀರ್ಣ ಶಕ್ತಿಯನ್ನು ವೃದ್ಧಿಗೊಳಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಆಮೇಲೆ ಇದರ ಬೇರಿನ ಚೂರ್ಣವನ್ನು ಬಳಸಿ ಈ ಮೂಗ್ನಲ್ಲಿ ಈ ದುರ್ಮಾಂಸ ಅಂತ ಬೆಳೆಯುತ್ತೆ. ಆ ದುರ್ಮಾಂಸಕ್ಕೆ ಏನಾಗುತ್ತೆ ಅಂತಂದ್ರೆ ಇದು ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಮತ್ತು ಆಮೇಲೆ ನಾಟಿ ವೈದ್ಯರ ಪ್ರಕಾರ ಏನಪ್ಪಾ ಅಂತಂದ್ರೆ, ಎಲ್ಲಾದ್ರೂ ನಾವು ಅಡವಿಗಳಲ್ಲೇನಾದ್ರೂ ಹೋಗಿದ್ರೆ ಅಲ್ಲಿ ಏನಾದ್ರೂ ಹಾವೇನಾದ್ರೂ ಕಚ್ಚಿತ್ತು ಅಂತಂದ್ರೆ, ಸೊ ಇದರ ಬೇರನ್ನ ನಾವು ಕಡಿತಾ ಬಂದ್ರೆ ಹಾವು ಕಡಿತಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಔಷಧಿಯಾಗಿ ಇದು ಕೆಲಸ ಮಾಡುತ್ತೆ. ಹಾವು ಕಡ್ದಿದ್ರಿಂದ ನಾವು ಎಸ್ಕೇಪ್ ಆಗ್ಬೋದು, ಅಂದ್ರೆ ಅದರಿಂದ ಬದುಕುಳಿಬೋದು. ಸೊ ಆ ರೀತಿಯಾಗಿ ಅಂದ್ರೆ ವಿಷವನ್ನ ತೆಗೆದಾಕ್ತಕ್ಕಂಥ ಒಂದು ಕೆಲಸವನ್ನ ಈ ಒಂದು ಸಸ್ಯ, ಈ ಸಸ್ಯದ ಬೇರು ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಭಾಗದಲ್ಲಿ ನಾಟಿ ಔಷಧಿ ಕೊಡ್ತಕ್ಕಂಥವ್ರು ಹಾವು ಕಡಿತಕ್ಕೋಸ್ಕರ ಸೊ ಈ ಸಸ್ಯದ ಬೇರನ್ನ ಬಳಸ್ತಾರೆ. ಸೊ ಈ ರೀತಿಯಾಗಿ ಹಲವು ರೀತಿಯಿಂದ ಈ ಸಸ್ಯ ಏನಾಗಿದೆ ಅಂದ್ರೆ ಉಪಯುಕ್ತವಾಗಿದೆ. ಹಾಗಾಗಿ ಇದನ್ನ ನಾವು ನಮ್ಮ ಭಾಗದಲ್ಲಿ ಇದರ ಚಿಗುರು ಎಲೆಗಳನ್ನ ಬಸ್ಸಾರು ಮಾಡ್ತಾ ಇದರ ಆಹಾರವನ್ನಾಗಿ ಬಳಸ್ತಾರೆ. ಸೊ ಹಾಗಾಗಿ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಉತ್ತಮವಾದ ಆರೋಗ್ಯ ನಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ ವೀಕ್ಷಕರೇ. ಧನ್ಯವಾದಗಳು.